ಕಾರಿನಲ್ಲಿ ನಕಲಿ ನೋಟುಗಳನ್ನು ಸಾಗಾಟ ಮಾಡುತ್ತಿದ್ದ ಐವರನ್ನ ಬಂಧಿಸಿರುವ ಘಟನೆ ಗೋಕಾಕ belagavi ರಸ್ತೆಯ ಕಡಬಗಟ್ಟಿ ಗ್ರಾಮದ ಬಳಿ ನಡೆದಿದೆ. ಗೋಕಾಕಿನ belagavi ರಸ್ತೆಯ ಕಡಬಗಟ್ಟಿ ಗ್ರಾಮದ ಮೂಲಕ ಸಾಗುವ ರಸ್ತೆಯಲ್ಲಿ ಕಾರೊಂದನ್ನು ಪೊಲೀಸರು ಪರಿಶೀಲನೆ ಮಾಡಿದಾಗ ಈ ಘಟನೆ ಬೆಳಕಿಗೆ ಬಂದಿದೆ. ಮೂಡಲಗಿ ತಾಲೂಕಿನ ಅರಬಾವಿ ಅನ್ವರ್ ಮೊಹಮ್ಮದ್ ಸಲೀಂ ಯಾದವಾಡ್, ಮಾಲಿಂಗಪುರದ ಸದ್ದಾಂ ಮುಸಾ ಯಡಹಳ್ಳಿ, ರವಿ ಚನ್ನಪ್ಪ ಹೆಗಡಿ, ದುಂಡಪ್ಪ ಮಹದೇವ್ ವಂಶನ್ವಿ ಹಾಗೂ ವಿಠಲ್ ಹನುಮಂತ ಹೊಸಕೋಟೆ ಬಂಧಿತರು. ಇವರು ಕಾರಿನಲ್ಲಿ ನೂರು ಹಾಗೂ ಐದುನೂರು ರೂಪಾಯಿ ಮುಖಬೆಲೆ ನಕಲಿ ನೋಟುಗಳನ್ನು ಸಾಗಾಟ ಮಾಡುವ ವೇಳೆ ಪೊಲೀಸರಿಗೆ ಕೈಗೆ ಸಿಕ್ಕಿಬಿದ್ದಿದ್ದಾರೆ. ಆರೋಪಿತರಿಂದ ಹೆಚ್ಚಿನ ವಿಚಾರಣೆ ನಡೆಸಿದಾಗ ಅವರು ಗೋಕಾಕ್, ಮಹಾಲಿಂಗಪುರ, ಮುಧೋಳ, ಯರಗಟ್ಟಿ, ಹಿಡ್ಕಲ್ ಡ್ಯಾಂ, belagavi, Dharwad ಮುಂತಾದ ಸ್ಥಳಗಳಲ್ಲಿ ಒಂದು ಲಕ್ಷ ಅಸಲು ನೋಟುಗಳಿಗೆ ನಾಲ್ಕು ಲಕ್ಷ ಕೋಟ ನೋಟುಗಳನ್ನು ಚಲಾವಣೆ ಮಾಡಿದ್ದಾಗಿ ಒಪ್ಪಿಕೊಂಡಿದ್ದಾರೆ. ಈ ಘಟನೆ ಕುರಿತು ಐವರನ್ನ ಬಂಧಿಸಲಾಗಿದ್ದು ಗೋಕಾಕ್ ಗ್ರಾಮೀಣ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಚಲಾವಣೆ ಮಾಡ್ತಿದ್ರು ಅಥವಾ ಒಂದ್ಸತಿ ಇದನ್ನ ನೋಡಿದ ಮೇಲೆ ಅವರು ಮೋಸ ಹೋದ್ವಿ ಅಂತ ತಮ್ಮ ಹತ್ರನೇ ಇಟ್ಕೋತಿದ್ರು ಅನ್ನೋಂಥದ್ದು ನಾವಿನ್ನೂ ಪರಿಶೀಲನೆ ಮಾಡಬೇಕಾಗಿದೆ.
ಇವರೆಲ್ಲ ಏನು ಕ್ವಾಲಿಫೈ
ಸರ್, ಇಲೆಕ್ಷನ್ ಟೈಮಲ್ಲಿ ಏನಾದರೂ ಆ ಥರ ಏನು ಕೊಡ್ತಿದ್ದೇನಿಲ್ಲ.
ಏ,
ಕ್ವಾಲಿಫೈ ಎಜುಕೇಶನ್.
ಎಲ್ಲ ಟೆಂತ್ ಟ್ವೆಲ್ತ್ ಆ ಲೆವೆಲ್ನವರೆಲ್ಲ, ಯಾರು ಅತಿ ಬುದ್ಧಿವಂತರು ಯಾರು
ಸರ್, ಇವೆಲ್ಲ ಮೆಟೀರಿಯಲ್ಸ್ ಎಲ್ಲ ಸಿಕ್ಕಿದ್ದು, ನೋಟ್ ಸಿಕ್ಕಿದ್ದೆಲ್ಲ ಮಾಲಿಂಗ್ಪುರ ಅಥವಾ ಅರಭಾವಿ ಸರ್?
ಸರ್, ಈ ಕಡೆ.
ಅರಬಾವಿಯಲ್ಲೇ ಯಾರು ಇವನು ಅನ್ವರ್ ಮೊಹಮ್ಮದ್ ಸಲೀಂ ಯಾದವಾಡ್ ಅಂತ ಇದ್ದಾನಲ್ಲ, ಅವ್ರ ಮನೇಲಿ ನಕಲಿ ಸಿಕ್ಕಿದ್ದು.
ಈ ಎರಡೇ ಕ್ಷೇತ್ರ ಯಾಕೆ ಟಾರ್ಗೆಟ್ ಮಾಡಿದ್ರು?
ಸರ್, ಈ ಕಡೆ.
ಅರಭಾವಿ, ಗೋಕಾಕ, ಬೇರೆ ಕಡೆ.
ಮಾಲಿಂಗ್ಪುರ
ಗಡಿ ಗಡಿ. ಹಾಂ.
ಅವರಿಗೆ ಓಡಾಡಲಿಕ್ಕೆ ಅನುಕೂಲ ಇಲ್ಲ ಆಗುತ್ತೆ, ಅಲ್ಲಿ ಮಾಡ್ಕೊಂಡಿರ್ತಾರೆ.
Okay sir, okay sir.
ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ Kannada nine news.